ಬುದ್ಧಗಯ ವಿಹಾರ ವ್ಯವಸ್ಥಾಪನಾ ಕಾಯ್ದೆ 1949ರಲ್ಲಿ ರದ್ದು ಮಾಡಿ ಎಂದು ಹಾಗೂ ಬೌದ್ಧರಿಗೆ ನ್ಯಾಯ ಕೊಡಿಸಿ ಎಂದು ಗುಲ್ಬರ್ಗದ ಕನ್ನಡ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ದಸಂಸ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ಎನ್ ಮೂರ್ತಿರವರು, ಭಾರತೀಯ ಬೌದ್ಧ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ಭೀಮ್ ಆರ್ಮಿ ಅಧ್ಯಕ್ಷರಾದ ರಾಜಗೋಪಾಲ್ ರವರು, ಬುದ್ಧ ಸೊಸೈಟಿ ಆಫ್ ಇಂಡಿಯಾ ಅಧ್ಯಕ್ಷರಾದ ರಾಮ ಚಿಂಬಾರೇರವರು, ರಾಯಚೂರು ಜಿಲ್ಲಾಧ್ಯಕ್ಷರಾದ ಅಶೋಕ ನಂಚಿನದಿನ್ನಿರವರು, ಗುಲ್ಬರ್ಗ ಜಿಲ್ಲಾಧ್ಯಕ್ಷರಾದ ಜಗನ್ನಾಥ್ರವರು, ರಾಜ್ಯ ನಿರ್ದೇಶಕರು ಆರ್ಪಿಐ ಬೈಲ ಹೊನ್ನಯ್ಯರವರು, ರಾಜ್ಯ ನಿರ್ದೇಶಕರು ಆರ್ಪಿಐ ಕೋದಂಡರಾಮ್ರವರು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಒಡನಾಡಿ ಹಿರಿಯ ಗಣ್ಯ ವ್ಯಕ್ತಿಗಳೇ, ಈ ಕಾರ್ಯಕ್ರಮದ ಘನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆರ್ಪಿಐನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಎಸ್ಎಸ್ಟಿಯ ರಾಜ್ಯಾಧ್ಯಕ್ಷರು ಆದ ಡಾಕ್ಟರ್ ಎಂ ಎಂ ಸ್ವಾಮೀಜಿ ರವರೇ ಹಾಗೂ ಹಿರಿಯ ಹೋರಾಟಗಾರರಾದ ಗೋಖಲೆ ಸಿಂಗಿಯವರೇ, ವೆಂಕಮ್ಮನವರೇ, ರಾಜಗೋಪಾಲ್ರವರೇ, ನನ್ನ ಮಿಲಿಂದ ಗುರೂಜಿಗಳು, ಇತರೆ ಬಿಕ್ಕು ಗುರೂಜಿಗಳೇ, ಎಲ್ಲ ಸಂಘಟನೆಯ ಮುಖಂಡರೇ, ಮುಂದಿರ್ತಕ್ಕಂಥ ಎಲ್ಲ ನನ್ನ ಹೋರಾಟ ಬಂಧು ಮಿತ್ರರು, ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮ, ಬುದ್ಧ ಗಯಾ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಸಮಿತಿಯಿಂದ ಪೂರ್ವಭಾವಿ ಸಭೆ ಅಥವಾ ಒಂದು ವಿಚಾರ ಚಿಂತನ ಮಂಥನ ಗುಲ್ಬರ್ಗದ ಸುವರ್ಣ ಕನ್ನಡ ಭವನದಲ್ಲಿ ಎ ಬಿ ಹೊಸ್ಮನಿಯವರು ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಇನ್ನೂ ಅನೇಕ ಸಂಘಟನೆಗಳು ತುಂಬ ಸ್ವಚ್ಛಂದವಾಗಿ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಮಹಾಬೋಧಿ ಗಯ ವಿಮೋಚನೆ ಆಗಬೇಕಾಗಿದೆ. ಈ ವಿಮೋಚನೆಗೋಸ್ಕರ ಇಡೀ ರಾಷ್ಟ್ರದಾದ್ಯಂತ ಆಕಾಶ್ ಲಾಮಾರವರ ನೇತೃತ್ವದಲ್ಲಿ ಆಂದೋಲನ ನಡೀತಾ ಇದೆ.
ಸುಮಾರು 129 ದಿನಗಳ ಕಾಲ ಆಂದೋಲನ ಮುಂದುವರೆದಿದೆ. ತೀವ್ರ ಚಳಿಯಲ್ಲಿ, ಬಿಸಿಲು ಗಾಳಿಯಲ್ಲಿ ಈ ಹೋರಾಟ ಬುದ್ಧಗಯಾದಲ್ಲಿ ನಿರಶನ ನಡೆದಿದೆ. ಈ ಒಂದು ಬುದ್ಧಗಯಾದಲ್ಲಿ ಬುದ್ಧನ ಅನುಯಾಯಿಗಳು ನಡೆಸ್ತಕ್ಕಂಥ ಹೋರಾಟಕ್ಕೆ ಕರ್ನಾಟಕದ ಎಲ್ಲ ದಲಿತ ಚಳುವಳಿಗಳು ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಡಿಯಲ್ಲಿ ಹೋರಾಟ ಮಾಡ್ತವಂಥ ಎಲ್ಲ ಸಂಘಟನೆಗಳ ಬೆಂಬಲವನ್ನ ನಾವು ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಚಳುವಳಿಯನ್ನ ತೀವ್ರಗೊಳಿಸೋದಕ್ಕೆ ನಾವೆಲ್ಲರೂ ಕೂಡ ಅಣಿನೆರಬೇಕಾಗಿದೆ. ಎಲ್ಲ ತಾತ್ವಿಕ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ನಾವೆಲ್ಲರೂ ಕೂಡ ಒಟ್ಟಿಗೆ ಒಂದೇ ವೇದಿಕೆಯಾಗಿ ಈ ಹೋರಾಟವನ್ನ ಮುನ್ನಡೆಸಬೇಕಾಗಿದೆ. ಈ ಹೋರಾಟವನ್ನ ಮುನ್ನಡೆಸ್ತಾ ಹೋದ್ರೆ ಈ ದೇಶದಲ್ಲಿ ಮತ್ತಷ್ಟು ಅಪಾಯಗಳು ಹತ್ತಿರವಾಗ್ತದೆ. ಸಂವಿಧಾನ ಜಾರಿಯಾಗಿ 26 ಜನವರಿ 1950ರಲ್ಲಿ ನಾವು ಸಂವಿಧಾನವನ್ನ ನಮಗೆ ನಾವೇ ಒಪ್ಕೊಂಡು ಜಾರಿಗೆ ಬರ್ತದೆ. ಸಂವಿಧಾನ ಜಾರಿ ಆದರೂ ಕೂಡ 1949ರ PT ಕಾಯ್ದೆಯನ್ನ ಮುಂದುವರ್ಸೋದು ಇದೆಯಲ್ಲ, ಇದು ಸಂವಿಧಾನದ ವಿರೋಧಿ ಕೃತ್ಯ. ಈ ಸಂವಿಧಾನ ವಿರೋಧಿ ಕೃತ್ಯವನ್ನ ಅಲ್ಲಿನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬೆಂಬಲಿಸಿ ಇಡೀ ಸಂವಿಧಾನಕ್ಕೆ ಅಪಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಇವತ್ತು ಎಲ್ಲ ಕಾನೂನು ತಜ್ಞರು, ಹೋರಾಟಗಾರರು ಅರ್ಥ ಮಾಡ್ಕೋಬೇಕಾಗಿದೆ. ಈ BT ಕಾಯ್ದೆಯಿಂದ, 1900 BT ಕಾಯ್ದೆಯಿಂದ ಆ ಒಂದು ಬುದ್ಧಗಯಾಗೆ 4 ಜನ ಹಿಂದೂಗಳು, 4 ಜನ ಬೌದ್ಧರು ಮತ್ತು DCಯ ನೇತೃತ್ವದಲ್ಲಿ ಎಲ್ಲ ತೀರ್ಮಾನಗಳನ್ನ ಕೈಗೊಳ್ಳುವಂತಹ ಒಂದು ಸರ್ಕಾರದ ಆಡಳಿತಾತ್ಮಕ ಕ್ರಮ ನಡೀತಾ ಇದೆ. ಇದು ರದ್ದಾಗಬೇಕು. ಮತ್ತೆ ಇಡೀ ಬುದ್ಧಗಯ, ಬುದ್ಧನ ಅನುಯಾಯಿಗಳು ಅಲ್ಲಿನ ಟ್ರಸ್ಟ್ಗೆ ಬರಬೇಕು ಅನ್ನೋ ಹೋರಾಟವನ್ನ, ಒತ್ತಾಯವನ್ನ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದೆ. ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಈ ದೇಶವನ್ನ ಈ ನೆಲಮೂಲದ ಅಸ್ಪೃಶ್ಯರು, ದ್ರಾವಿಡರು, ನಾಗಜನರು, ರಕ್ಕಸ ಅಂತ ಕರೆಸ್ಕೊಂಡಂಥವ್ರು, ಇವರು ಈ ದೇಶದ ಇಡೀ ಏಷ್ಯಾ ಖಂಡದ ಅರಸರಾಗಿದ್ದಂಥವ್ರು, ದೊರೆಗಳಾಗಿದ್ದಂಥವ್ರು. ಈ ದೇಶವನ್ನ ಆಳ್ತಾ ಇದ್ದಂಥ ದೊರೆಗಳು ಇವತ್ತು ಕಟ್ಟ ಕಡೆಯವರಾಗಿದ್ದಾರೆ. ಬಾಬಾ ಸಾಹೇಬರು ಅವರು 1949ರಲ್ಲಿ ಬೆಳಕನ್ನ ಚೆಲ್ತಾರೆ. ಅಸ್ಪೃಶ್ಯರು ಯಾರು ಎಂಬ ಕೃತಿನಲ್ಲಿ ಅಸ್ಪೃಶ್ಯರು ಸಂಸ್ಕೃತಿಹೀನರಲ್ಲ, ಅವರು ದೀರ್ಘಕಾಲದ ಅತ್ಯಂತ ಉದಾತ್ತವಾದಂತಹ ಸಂಸ್ಕೃತಿಯ ಹಿನ್ನೆಲೆಯನ್ನು ಉಳ್ಳಂಥವರು, ಆರ್ಯೇತರ ಬಹುದೊಡ್ಡ ಸಮುದಾಯ, ಇವರು ಬೌದ್ಧ ಧರ್ಮದ ಮೂಲ ನಿವಾಸಿಗಳು ಅಂತ ಹೇಳಿ ಬಾಬಾ ಸಾಹೇಬರು ನನ್ನ ಧರ್ಮಕ್ಕೆ ನಾನು ಮರಳ್ತೇನೆ ಅಂತ, ಮರಳಿ ಮನೆಗೆ ಅಂತ ಹೇಳಿ ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮರಳ್ತಾರೆ. ನಮ್ಮ ಇಡೀ ಭಾರತದ ಎಲ್ಲ ಮೂಲ ನಿವಾಸಿಗಳನ್ನ ನನ್ನ ನಂತರ ಬೌದ್ಧರಾಗ್ತಾರೆ, ಅವರಿಗೆ ಸ್ವಾಭಿಮಾನ, ಸ್ವಾವಲಂಬನೆ, ಸಹೋದರತ್ವ ದೊರೆತದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವಿಸಿರ್ತಾರೆ. ಆದರೆ ಇವತ್ತು ಬುದ್ಧನ ಕಡೆಗೆ, ತಥಾಗತ ಗೌತಮ ಬುದ್ಧನ ಧರ್ಮದ ಕಡೆಗೆ, ಬಾಬಾ ಸಾಹೇಬರ ತತ್ವ ಸಿದ್ಧಾಂತದ ಕಡೆಗೆ ನಾವು ಮಖ ಮಾಡ್ತಾ ಇರುವಂಥದ್ದು ಅತ್ಯಂತ ವಿಪರ್ಯಾಸದ ಸಂಗತಿ ಅನ್ನುವ ಸಂದರ್ಭವನ್ನು ಈಗ ನಾವು ಯೋಚನೆ ಮಾಡಬೇಕಾಗಿದೆ. 4500 ವರ್ಷಗಳ ಸಂದರ್ಭದಲ್ಲಿ, ಅಂದರೆ 2500 ವರ್ಷಗಳ ಹಿಂದೆ ಈ ದೇಶವನ್ನು ಆಳ್ತಾ ಇದ್ದಂಥ ದೊರೆಗಳು ಇವತ್ತು ಕೂಡ ಸಾಮಾಜಿಕ ನ್ಯಾಯ ದೊರೆತಿಲ್ಲ, ಸಮಾನತೆ ದೊರೆತಿಲ್ಲ, ಭಾತೃತ್ವ ಇಲ್ವೇ ಇಲ್ಲ. ಆದರೆ ಗೌತಮ ಬುದ್ಧನ ಮೂರು ಮುಖ್ಯ ಸೂಕ್ತಿಗಳು, ಅಂಶಗಳು ಏನಂದ್ರೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ. ಇದಿಲ್ಲ ಅಂದ್ರೆ ಇಡೀ ದೇಶ ಶಾಂತಿಯಿಂದ, ಸಮಾನತೆಯಿಂದ ಬದುಕಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಲೇ ಫ್ರೆಂಚ್ ಕ್ರಾಂತಿ ನಡೆದಾಗ ಅಲ್ಲಿ ಸಹೋದರತೆ, ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆದಂತಹ ಮಹಾಕ್ರಾಂತಿ ಇಡೀ ಜಗತ್ತಿನ ಸ್ವಾಗತ ದೊರೀತು. ಇವತ್ತು ಈ ಬುದ್ಧನ ನಾಡಲ್ಲಿ, ನಮ್ಮ ನಾಡಲ್ಲಿ ಹುಟ್ಟಂತಹ ಬುದ್ಧ, ಈ ನೆಲದಂತೆ ಹುಟ್ಟಂತ ಬುದ್ಧನ ಧರ್ಮ ಈ ನಾಡಿನಲ್ಲಿ ಇಲ್ಲದಂಗಾಗಿದೆ. ಇದು ಇಲ್ದಂಗೆ ಮಾಡೋದಕ್ಕೆ ಅನೇಕ ದಾಳಿಗಳು ಬೌದ್ಧ ಧರ್ಮದ ಮೇಲೆ ನಡೀತದೆ. ಆರ್ಯರು ಯುರೇಷ್ಯಾದಿಂದ ಬಂದಂತಹ, ಮಧ್ಯ ಏಷ್ಯಾದಿಂದ ಬಂದಂತಹ ಈ ದೇಶದ ಪರಕೀಯ ಆರ್ಯರೇನಿದ್ದಾರೆ, ಅವರು 1800ರಲ್ಲಿ, ಕ್ರಿಸ್ತಪೂರ್ವ 1800ರಲ್ಲಿ ಈ ದೇಶಕ್ಕೆ ಬರ್ತಾರೆ. ಖೈಬರ್ ಕಣಿವೆಯ ಮೂಲಕ ದನ ಮೇಯಿಸ್ಕೊಂಡು ಬಂದಂಥವರು ಹಿಂದೂ ಬಯಲಿನ ಮಹಾ ವೈಜ್ಞಾನಿಕ ಮತ್ತು ಸ್ವಚ್ಛಂದವಾದ ಶೂದ್ರರ ಅಥವಾ ಅಸ್ಪೃಶ್ಯರ ನಾಗರಿಕತೆಯ ಮೇಲೆ ದಾಳಿಯನ್ನು ಮಾಡೋದ್ರ ಮೂಲಕ ಬೌದ್ಧ ಧರ್ಮವನ್ನು ನಾಶ ಮಾಡ್ತಾರೆ. ಬಿಕ್ಕುಗಳ ತಲೆ ಕಡಿದವ್ರಿಗೆ 100 ಚಿನ್ನದ ನಾಣ್ಯಗಳು, ಅಂತ ಹೇಳಿ ಸುತ್ತೋಲೆಯನ್ನು ಹೊರಡಿಸ್ತಾರೆ. ಬುದ್ಧನ ಪ್ರತಿಮೆಗಳ ಮೇಲೆ ಮೂತ್ರವನ್ನು ಮಾಡಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಬುದ್ಧನ ಪ್ರತಿಮೆಗಳನ್ನೇ ಟಂಕಶಾಲೆಯಲ್ಲಿ ಕರಗಿಸ್ತಾರೆ. ಅಸ್ಪೃಶ್ಯರ ಕುಡಿ, ಶೂದ್ರರ ಕುಡಿ, ಏನು ಮೌರ್ಯರ ಸಾಮ್ರಾಜ್ಯ ಇಡೀ ಭಾರತದಲ್ಲಿ ಮೊಟ್ಟ ಮೊದಲನೆಯ ಪ್ರಪ್ರಥಮ ಸಾಮ್ರಾಜ್ಯ ಸ್ಥಾಪನೆಯಾಗಿತ್ತು. ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥವರು ಮೌರ್ಯರು, ಚಂದ್ರಗುಪ್ತ ಮೌರ್ಯರ ಸಾಮ್ರಾಜ್ಯಗಳು. ಅವರು ಶೂದ್ರರು, ಅಸ್ಪೃಶ್ಯರು. ಅದನ್ನ ಇತಿಹಾಸದಲ್ಲಿ ಪರ್ವಕಾಲ, ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತೇಳಿ ಇತಿಹಾಸ ಬರೀತದೆ. ಮೌರ್ಯರ ತಾಯಿ ಮುರ್ರ. ಮುರ್ರ ಕೆಳಜಾತಿಯ ಕುಟುಂಬದಿಂದ ಬಂದಂಥವಳು. ನಮ್ಮ ಸಂಸ್ಕೃತಿ ಅವ್ವ ಸಂಸ್ಕೃತಿ. ಅವ್ವ ಸಂಸ್ಕೃತಿ ಇದ್ದಿದ್ದರಿಂದ ತಾಯಿಯ ಹೆಸರನ್ನೇ ಮುರ್ರ ಅಥವಾ ಮೌರ್ಯ ಸಾಮ್ರಾಜ್ಯ ಅಂತೇಳಿ ಆಡಳಿತ ಮಾಡ್ತಾರೆ. ಅವರ ತಂದೆ ಬಿಂದುಸಾರ, ಅವನ ಮಗ ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ 84,000 ಸ್ತೂಪಗಳು, ಬುದ್ಧ ವಿಹಾರಗಳು, ಬಂಡೆಗಲ್ಲು ಶಾಸನಗಳನ್ನು ಬರೆಸಿರ್ತಾರೆ ಇಡೀ ಏಷ್ಯಾ ಖಂಡದಲ್ಲಿ. ಅವೆಲ್ಲನೂ ಕೂಡ ಸರ್ವನಾಶ ಮಾಡ್ತಾರೆ. ಹಿಂದುತ್ವ, ಜನವಿರೋಧಿ, ಸಮಾಜ ವಿರೋಧಿ, ಮಾನವ ವಿರೋಧಿ ಕೃತ್ಯಗಳನ್ನು ನಡೆಸ್ತಾರೆ. ಬುದ್ಧನನ್ನ ಈ ನಾಡಿನಲ್ಲಿ ಇಲ್ದಂಗೆ ಮಾಡ್ತಾರೆ. ಅದೇ ಕೃತ್ಯ ಇವತ್ತು ಬುದ್ಧಗಯ ವಿಮೋಚನೆಗೆ ತಟ್ಟಿರುವಂತಹ ಒಂದು ಬಿರುಗಾಳಿ. ಈ ಬುದ್ಧಗಯ ವಿಮೋಚನೆ ಆಗಬೇಕು. ಇಂಥ ಅನೇಕ ಬುದ್ಧ ವಿಹಾರಗಳನ್ನ, ಬುದ್ಧ ಸ್ತೂಪಗಳನ್ನ ವಿಕೃತ ಮಾಡಿ ನಾಶ ಮಾಡಿದಾರಲ್ಲ, ಇದನ್ನ ಇವತ್ತು ನಾವು ಹೊರಗಡೆ ತೆಗಿಬೇಕಾಗಿದೆ. ಆ ಮೂಲಕ ಚಳುವಳಿಗಳು, ತತ್ವ ಸಿದ್ಧಾಂತದ ಮೇಲೆ ಚಳುವಳಿಗಳು ನಡೀಬೇಕಾಗಿದೆ. ಯಾರ್ಯಾರು ದಲಿತ ಸಂಘಟನೆಗಳನ್ನ ಕಟ್ಕೊಂಡಿದ್ದೀರಿ, ಯಾರ್ಯಾರು ಬುದ್ಧ ಅಂಬೇಡ್ಕರ್ ತತ್ವಗಳನ್ನ ಹೇಳ್ತಾ ಇದ್ದೀರಿ, ಎಲ್ಲನೂ ಕೂಡ ಒಂದೇ ವೇದಿಕೆಯಾಗಿ ಇವತ್ತೊಂದು ಬುದ್ಧಗಯ ವಿಮೋಚನೆಗೋಸ್ಕರ ಹೋರಾಟ ಮಾಡಬೇಕಾಗ್ತದೆ. ಆ ಮೂಲಕ ಇದು ಒಂದು ದೇಶದಲ್ಲಿ ಒಂದು ಆಂದೋಲನ ಮಾಡಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಮೂಲಕ ನಮ್ಮನ್ನ ನಾವು ವಿಮೋಚನೆ ಮಾಡ್ಕೋಬೇಕಾಗಿದೆ. ನಾವು ಯೋಚನೆಯನ್ನ ಮಾಡಬೇಕು. ಅಂಬೇಡ್ಕರ್ ಬರೆದಿರುವಂತಹ ಅನೇಕ ವಿಚಾರಗಳನ್ನ, ಭಾಷಣ ಬರಹಗಳನ್ನ ತಾವೆಲ್ಲರೂ ಸಾಧ್ಯಂತಿಕವಾಗಿ ಹೋರಾಟ ಮಾಡಬೇಕಾಗಿದೆ. ಬುದ್ಧ ಅಂದ್ರೆ ಒಬ್ಬ ವೈಚಾರಿಕ ವೈಜ್ಞಾನಿಕ ಧರ್ಮ. ಬೌದ್ಧ ಧರ್ಮ ಹೇಳೋದು ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋದರತೆ. ಈ ಒಂದು ಸಹೋದರತೆ, ಶಾಂತಿ, ಸೌಹಾರ್ದತೆಯನ್ನ ಹದಗೆಡಿಸೋದಕ್ಕೆ ಏನ್ ಈ ನಾಡಿನಲ್ಲಿ ಮಹಾಭಾರತ, ರಾಮಾಯಣ, ವೇದ, ಪುರಾಣಗಳು ಬಂದ ನಂತರ ಸಮಾಜ ಪಿಡುಗುಗಳ ಆಗರವಾಗ್ತದೆ. ಸಮಾನತೆ ನಾಶ, ಸಮಾನತೆ, ಸೋದರತೆ, ಶಾಂತಿ ಹದಗೆಡ್ತದೆ. ಆದ್ದರಿಂದ ಬುದ್ಧ ಎಲ್ಲರನ್ನು ಕೈ ಬೀಸಿ ಕರೆದು ಎಲ್ಲ ಏಕೈಕ ಸ್ಥಾನವನ್ನ, ಸಮಾನತೆಯನ್ನ ಕೊಟ್ಟಂತ ಧರ್ಮ ಪ್ರಪ್ರಥಮ ಯಾವ್ದಾದ್ರು ಇದ್ರೆ ಅದು ಬೌದ್ಧ ಧರ್ಮ. ಹಿಂದೂ ಧರ್ಮದಲ್ಲಿ ಮಹಿಳೆಯರಿಗೆ ದೀಕ್ಷೆ ಕೊಡಂಗಿಲ್ಲ, ಉಪನಯನ ಮಾಡಂಗಿಲ್ಲ, ಅವರು ಪೂಜಾರಿಗಳಾಗಂಗಿಲ್ಲ, ಅವರು ಸ್ವಾಮೀಜಿಗಳಾಗಂಗಿಲ್ಲ, ಮಠ ಮಂದಿರಕ್ಕೆ ಬರಂಗಿಲ್ಲ. ಇನ್ನೊಂದು ಸಮಾಜ, ಅನೇಕ ಸಮಾಜಗಳು ಮಠ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ. ಇಂಥ ಒಂದು ಅಸಮಾನತೆಯನ್ನು ಕಂಡಂತ ಬುದ್ಧನ ಮನ ಮಿಡಿತದೆ. ಬುದ್ಧ ಕರುಣೆಯ ಕಡೆ, ಬುದ್ಧ ತಮ್ಮೆಲ್ಲ ಕೂಡ ಮಾನವೀಯತೆ ಕಡೆ ಕರ್ಕೊಂಡೋದಂತಹ ಬೌದ್ಧ ಧರ್ಮವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ನನ್ನ ಗುರುಗಳು ಅಂತ ಒಪ್ಕೊಂತಾರೆ, ಬುದ್ಧ ನನ್ನ ದೈವ ಅಂತ ಒಪ್ಕೊಂತಾರೆ. ಆಲ್ಬರ್ಟ್ ಐನ್ಸ್ಟೀನ್ ವಿಜ್ಞಾನಿ, ನನಗೆ ಯಾವುದೇ ಧರ್ಮ ಇಲ್ಲ, ಯಾವುದೇ ಧರ್ಮದ ಅನುಯಾಯಿ ಅಲ್ಲ, ನನಗೆ ಯಾವುದಾದ್ರು ಧರ್ಮ ಇದೆ, ಅದು ಬೌದ್ಧ ಧರ್ಮ ಅಂತ ಹೇಳ್ತಾರೆ. ವಿವೇಕಾನಂದ, ಬುದ್ಧ ಅಂದ್ರೆ ಕರುಣೆಯ ಮಹಾಸಾಗರ, ಬುದ್ಧ ನನ್ನ ಇಷ್ಟ ದೇವತೆ, ಬೌದ್ಧ ಧರ್ಮ ಮಹಾಧರ್ಮ ಅಂತ ಸ್ವಾಮಿ ವಿವೇಕಾನಂದ ಕೊಂಡಾಡ್ತಾರೆ. ಆದ್ದರಿಂದ ಇಂತಹ ಒಂದು ಬೌದ್ಧ ಧರ್ಮದಲ್ಲಿ ಇರ್ತಕ್ಕಂಥ ನೀವು ಮೊಟ್ಟ ಮೊದಲಿಗೆ ಬೌದ್ಧ ಧರ್ಮದಲ್ಲಿ ಬಂದಂತ ನಮ್ಮ ಜನ ಏನಿದ್ದೀರಿ, ಮಾರಿ ಮಶ್ನಿಯನ್ನು ಇವತ್ತು ಪೂಜೆ ಮಾಡುವಂತ ನಮ್ಮ ಜನ ಏನಿದ್ದೀರಿ, ನಿಮ್ಮ ಧರ್ಮ ಮಾನವೀಯತೆಯ ಮನುಷ್ಯನ ಪರವಾದಂಥ ಧರ್ಮ, ಅದು ಬೌದ್ಧ ಧರ್ಮ. ಇಂಥ ಒಂದು ಬೌದ್ಧ ಧರ್ಮದ ನೆಲಮೂಲದ ಸಮಾಜ ಇದೆಯಲ್ಲ, ಆ ಸಮಾಜ ಈ ದೇಶಕ್ಕೆ ಅನ್ನ ಕೊಡುವಂಥ ಸಮಾಜ, ಈ ದೇಶಕ್ಕೆ ಬಟ್ಟೆ ಕೊಡುವಂಥ ಸಮಾಜ, ಈ ದೇಶಕ್ಕೆ ಎಲ್ಲ ಥರದ ಸುಖಾನುಭವಗಳನ್ನು ಕೊಟ್ಟು ಶ್ರಮದ ಮೇಣದ ಬತ್ತಿಯಂತೆ ಬೆಂದು ಹೋಗುವಂಥ ಸಮಾಜ ಇದೆಯಲ್ಲ, ಆ ಸಮಾಜ ತಥಾಗತ ಬುದ್ಧನನ್ನ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಒಪ್ಕೊಬೇಕಾಗ್ತದೆ, ಒಪ್ಕೊಬೇಕಾಗ್ತದೆ. ಬಾಬಾ ಸಾಹೇಬರ ನಂತರ ಮರಳಿ ಮನೆಗೆ ಬೌದ್ಧ ಧರ್ಮದ ಎಲ್ಲ ಕಾರ್ಯಾಚರಣೆಗಳು, ಎಲ್ಲ ದಿನನಿತ್ಯದ ಕೆಲಸಗಳನ್ನ ಬುದ್ಧನ ನಂತರ ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ವೆಂಕಟ ಸ್ವಾಮೀಜಿಯವರವರು ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ದೊಡ್ಡ ಆಂದೋಲನ ಆಗ್ತದೆ. ಅದಕ್ಕೋಸ್ಕರ ಎಂಥ ತ್ಯಾಗ ಬಲಿದಾನಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇವೆ. ಜೈ ಭಾರತ್, ಜೈ ಬುದ್ಧ, ಜೈ ಭೀಮ್.
ಧನ್ಯವಾದಗಳು ಧರ್ಮಮೂರ್ತಿ ಸರ್ ಅವರಿಗೆ. ಈಗ
ವಿಜ್ಞಾನ ಪ್ರಾರಂಭ ಆಗಬೇಕಂದ್ರೆ, ಸುಧಾರಣೆಯ ವಿಚಾರ ಪ್ರಾರಂಭ ಆಗಬೇಕಂದ್ರೆ ಬುದ್ಧನ ಬೆಳಕಿಂದ ಮಾತ್ರ ಸಾಧ್ಯ. ಬುದ್ಧನ ಬೆಳಕಿಂದ ಈ ವಿಜ್ಞಾನ, ಕಲೆ, ಸಾಹಿತ್ಯ ಎಲ್ಲ ಪಲ್ಲವಿಸಿಕೊಂಡಿವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಾಬಾ ಸಾಹೇಬರು ಈ ತರ ವಿಚಾರಗಳನ್ನ ತೆಗೆಯೋದ್ರ ಮೂಲಕ ಬುದ್ಧನನ್ನ ಹೊರಗಡೆ ತರ್ತಾರೆ. ಇವತ್ತು ನಾವು ಬುದ್ಧ ಗಯಗಳನ್ನ ವಿಮೋಚನೆ ಮಾಡಬೇಕಾಗಿದೆ. ನೋಡಿ, ನಾವಿಲ್ಲಿ ಯೋಚನೆ ಮಾಡಬೇಕು. ನೀವು ಹಿಂದೂ ಧರ್ಮನ ವಿಚಾರ ಮಾಡಿದಾಗ ಶ್ರೀಕೃಷ್ಣ ಹೇಳ್ತಾರೆ, ನಾನೇ ದೇವರು, ನಾನೇ ದೇವರು, ನನ್ನನ್ನ ಸರ್ವ ಧರ್ಮಗಳನ್ನ ತೊರೆದು ನನ್ನಲ್ಲಿ ನೀವು ಶರಣಾದ್ರೆ ಸರ್ವ ಪಾಪಗಳಿಂದ ನೀವು ವಿಮುಕ್ತಿಯಾಗ್ತೀರಿ. ಅದೇ ಕ್ರೈಸ್ತ ಧರ್ಮದಲ್ಲಿ ಅವರ ಧರ್ಮದ ಪ್ರವೃತ್ತಕಾರರು ಹೇಳ್ತಾರೆ, ನಾನು ದೇವಪುತ್ರ, ಇದನ್ನು ಒಪ್ಕೊಂಡ್ರೆ ಹೊರತು ನಿಮ್ಗೆ ವಿಮೋಚನೆ ಇಲ್ಲ. ಅದೇ ಇಸ್ಲಾಂ ಧರ್ಮದಲ್ಲಿ ನಾನೇ ಕೊನೆಯ ಪ್ರವಾದಿ, ಇದನ್ನು ಒಪ್ಕೊಳ್ಳೇಬೇಕು, ಇದನ್ನು ಒಪ್ಕೊಂಡ ಹೋದ್ರೆ ನಿಮ್ಗೆ ವಿಮೋಚನೆ ಇಲ್ಲ. ಆದ್ರೆ ಬೌದ್ಧ ಧರ್ಮದಲ್ಲಿ ಬುದ್ಧ ತನ್ನ ನಂತರ ಯಾವುದೇ ಉತ್ತರಾಧಿಕಾರಿಯನ್ನ ನೇಮಕ ಮಾಡಲ್ಲ. ಧರ್ಮ ತನಗೆ ತಾನೇ ಉತ್ತರಾಧಿಕಾರಿಯಾಗಬೇಕು. ಶಾಸ್ತ್ರ, ಗುರು, ದೇವರಿಂದ ನಿಮ್ಮ ವಿಮೋಚನೆ ಇಲ್ಲ, ಈ ಮಧ್ಯವರ್ತಿಗಳಿಂದ ವಿಮೋಚನೆ ಇಲ್ಲ. ನಿಮಗೆ ನೀವೇ ಬೆಳಕಾಗಬೇಕು, ನಿಮ್ಮ ವಿಮೋಚನೆಯನ್ನು ನೀವೇ ಕಂಡುಕೋಬೇಕು. ಮತ್ತೆ ಯಾವ ಸಂದರ್ಭದಲ್ಲಿ ಬೇಕಾದ್ರೆ ಈ ಧರ್ಮವನ್ನು ನೀವು ಬದಲಾಯಿಸ್ಕೋಬಹುದು ಅಂತ ಇದು ನನ್ನ ಅನುಭವದಿಂದ ಹೇಳಿದ್ದೇನೆ. ನಾನು ಮನುಷ್ಯ ಮಾತ್ರದವನು ಅಂತ ಹೇಳಿದಂಥ ಏಕೈಕ ಒಬ್ಬ ಮಹಾಜ್ಞಾನಿ, ಒಬ್ಬ ವೈಚಾರಿಕ ವೈಜ್ಞಾನಿಕ, ಒಬ್ಬ ಮಹಾ ತಥಾಗತ ಯಾವುದಾದ್ರೂ ಇದ್ರೆ ಅದು ಗೌತಮ ಬುದ್ಧ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ನೀವು ಇಸ್ಲಾಂ ಧರ್ಮವನ್ನು ಒಪ್ಕೊಂಡ ಹೋದ್ರೆ, ಇಸ್ಲಾಂ ಧರ್ಮವನ್ನು ನಂಬದ ಹೋದ್ರೆ ಕಾಫಿರ್ ಅಂತ ಕರೀತಾರೆ, ಬಹಳ ಕೆಟ್ಟ ಪದ. ಅದೇ ಕ್ರೈಸ್ತ ಧರ್ಮನ್ನ ನೀವು ಒಪ್ಕೊಂಡ ಹೋದ್ರೆ, ನಂಬದ ಹೋದ್ರೆ, ಅವರು ನಂಬದ ಹೋದವರು ಪೇಗನ್ ಅಂತ ಕರೀತಾರೆ, ಅದು ತುಂಬಾ ಕೆಟ್ಟ ಪದ. ಅದೇ ಹಿಂದೂ ಧರ್ಮವನ್ನು ನೀವು ಒಪ್ಕೊಂಡ ಹೋದ್ರೆ ಇವರು ಪಾಖಂಡಿಗಳು ಅಂತ ಕರೀತಾರೆ.
ಆದರೆ ಬುದ್ಧ ಎಲ್ಲರನ್ನೂ ಕೂಡ ಒಪ್ಕೊತಾರೆ, ಎಲ್ಲರೂ ಕೂಡ ಸಮಾನತೆಯನ್ನ ಸೇರಿಸ್ತಾರೆ. ಒಬ್ಬ ಉಪಾಲಿ ಕ್ಷೌರಿಕ, ಸುನೀತ, ಒಬ್ಬ ಕಸ ಗುಡಿಸುವವನು, ಒಬ್ಬ ಚಮ್ಮಾರ, ಬ್ರಾಹ್ಮಣ, ಎಲ್ಲರನ್ನೂ ಕೂಡ 500 ಬಿಕ್ಕಣಿಯರನ್ನ ಒಟ್ಟಿಗೆ ಸೇರಿಸಿ ಸಮಾನತೆಯ ಸಂಘವನ್ನ ಸ್ಥಾಪನೆ ಮಾಡಿದಂತಹ, ಅದು 2500 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂಥ ಏಕೈಕ ಸಮಾನ ಮಾನವ ಯಾರಾದರೂ ಇದ್ರೆ ಅದು ಗೌತಮ್ ಬುದ್ಧ ಮತ್ತು ಗೌತಮ್ ಬುದ್ಧನ ಧಮ್ಮ ಅನ್ನೋ ಮಾತನ್ನ ಇಡೀ ಜಗತ್ತು ಒಪ್ಕೊಂಡಿದೆ. ಇಂಥ ಒಬ್ಬ ಮಾನವೀಯ ಧರ್ಮವನ್ನ ಮನುಷ್ಯ ಮನುಷ್ಯರ ಮಧ್ಯೆ ಭಿನ್ನಾಭಿಪ್ರಾಯಗಳನ್ನ ಹೇಳುವಂತ ಜನ, ಮನುಷ್ಯರ ಮನುಷ್ಯರನ್ನ ಅಗಲಿಸುವಂತ.